ಪರವಾಗಿಲ್ಲ ಸರ್, ನೀವು ಈ ಕೇಸ್ ಗೆದ್ಮೇಲೇ ದುಡ್ಡು ಕೊಡಿ.
Yuddhakaanda two ಬಗ್ಗೆ ಮಾತಾಡೋಕ್ಕೆ ಅಜಯ್ ರಾವ್ ಸರ್ ಇದ್ದಾರೆ. ಹಾಯ್ ಸರ್, ಡ್ಯೂಟಿಯಲ್ಲೂ ಬ್ಯೂಟಿ ಮೇಂಟೈನ್ ಮಾಡ್ತಿರಲ್ಲ ಸರ್ ನೀವು?
ನಾವು ನಂಬಿರ್ತಕ್ಕಂಥ ವಿಚಾರಗಳನ್ನು ರೆಗ್ಯುಲರ್ ಸಿನಿಮಾ ಪ್ರೊಡ್ಯೂಸ್ ಮಾಡೋರು ಅದು ಅಷ್ಟು ಸುಲಭವಾಗಿ ನಂಬಲ್ಲ. ಆ ಹೀರೋಗೆ ಮಾರ್ಕೆಟ್ ಇದೆ, ಈ ಹೀರೋಗೆ ಮಾರ್ಕೆಟ್ ಇಲ್ಲ ಅಂತ. ಮಾರ್ಕೆಟ್ ಬರೋದು ಸಿನಿಮಾ ಗೆದ್ದಾಗಲಿ. ಎಂಟರ್ಟೈನ್ಮೆಂಟ್ ಅಂದ್ಕೊಂಡು ಬಂದು ನನಗೇನೋ ಕಾಮಿಡಿ ಸಿಗುತ್ತೆ, ಡ್ಯಾನ್ಸ್ ಸಿಗುತ್ತೆ, ಐಟಮ್ ನಂಬರ್ ಸಿಗುತ್ತೆ ಅಂದರೆ ಯುದ್ಧಕಾಂಡ ಬರಬೇಡಿ. ಯುದ್ಧಕಾಂಡ ಟು ನೋಡ್ಬೇಕು ನೀವು.
ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ ಐ Insider. ನಾನು ನಾಗಬನ್ ಮಾತಾಡ್ತೀನಿ. ಓಕೆ, ಇವತ್ತು ನಮ್ಮ ಜೊತೆ yuddha kanda two ಬಗ್ಗೆ ಮಾತಾಡೋಕ್ಕೆ ಅಜಯ್ ರಾವ್ ಸರ್ ಇದ್ದಾರೆ. ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಸರ್, ಆರಾಮ?
ಆರಾಮ್ ಸರ್.
ಸರ್, ಫುಲ್ ಸ್ಮಾರ್ಟ್ನೆಸ್ ಕಾಣ್ತೀರಾ ಸರ್ ಫುಲ್.
ನೀವು ಅಷ್ಟೇ ಸರ್.
ಇಲ್ಲ ಸರ್, ನಾವೇ ಇನ್ನೂ ವಯಸ್ಸಾದಂಗೆ ಕಾಣ್ತೀವಿ. ಹೆಂಗೆ ಸರ್ ಇದು, ಯಾವ ಥರ ಮೇಂಟೈನ್ ಮಾಡ್ತಾ ಹೋಗ್ತೀರಾ ಅಂತ?
ಡ್ಯೂಟಿ ಅಲ್ಲ ಸರ್, ಮಾಡಲೇಬೇಕು.
ಸರ್, ಡ್ಯೂಟಿಯಲ್ಲೂ ಬ್ಯೂಟಿ ಮೇಂಟೈನ್ ಮಾಡ್ತೀರಲ್ಲ ಸರ್ ನೀವು? ಸರ್ ಹೇಗೆ ನಡಿ ಹಾಂ,
ಏನಿಲ್ಲ, ಖುಷಿಯಾಗಿರೋದು ಕಲ್ತ್ರೆ, ಎಲ್ಲದರಲ್ಲೂ ಖುಷಿಯಾಗಿದ್ದರೆ, ಯಾವತ್ತೂ ಅಸೂಯೆ ಪಟ್ಕೊಳ್ದೆ, ಯಾವತ್ತೂ ಬೇಜಾರು ಮಾಡ್ಕೊಳ್ದೆ, ಕಾಮ್ ಆ್ಯಂಡ್ ಕೂಲ್ ಆಗಿದ್ದರೆ, ಯಾವುದೋ ಆಸೆ ದುರಾಸೆಗಳು ಏನೂ ಇಲ್ಲದೆ ಇದ್ದರೆ ಹಿಂಗೆ ಸರ್ ಇರೋದು.
ಈ ಥರ ನ್ಯಾಚುರಲ್ ಬ್ಯೂಟಿ. ಹಾಂ ಸರ್, yuddha kanda two ಹೇಗೆ ನಡೀತಾ ಇದೆ ಎಲ್ಲ ಪ್ರಚಾರಗಳು ಮತ್ತು ರಿಲೀಸ್ ಹಂತದಲ್ಲಿದ್ದೀರಾ?
ಪ್ರಚಾರಗಳು ಹೇಗೆ ನಡೀತಾ ಇದೆ ನಿಜವಾಗ್ಲೂ ಗೊತ್ತಿಲ್ಲ ಸರ್. ಕೈಲಾದಷ್ಟು ಮಾಡ್ತಾ ಇದ್ದೀವಿ. ಒಳ್ಳೆತನ, ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟು ಗೆದ್ದೆ ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆನಲ್ಲಿ ಮುಂದೆ ಸಾಗ್ತಾ ಇದ್ದೀವಿ. ನಂಬಿಕೆನೇ, ಎಲ್ಲ ನಂಬಿಕೆನೇ ಸರ್.
ಹ್ಞೂ ಸರ್, ಈಗ ಯೂಶ್ವಲಿ ಹೀರೋಸ್ಗಳು ಪ್ರೊಡಕ್ಷನ್ ಮಾಡಿದ್ರೆ ಅದೊಂದು ಸ್ವಲ್ಪ ಸೌಂಡ್ ಮಾಡೇ ಮಾಡುತ್ತೆ ಆ ಮೂವೀಸ್ಗಳು. ಯಾಕೆಂದರೆ ತುಂಬ ಜನ ಹೇಳಿದ್ದಾರೆ. ಸಿ ಈಗ ನಮಗೆ ಈಗ ಡಾಲಿ ಮತ್ತು ನಮ್ಮ ರಕ್ಷಿತ್ ಶೆಟ್ಟಿ ಅವರೆಲ್ಲ ಆರ್ಕೆಸ್ಟ್ರಲ್ಲಿ ಮತ್ತು ಇದರಲ್ಲೆಲ್ಲ ಹೇಳಿದ್ದಾರೆ, ಅಂದರೆ ನಮ್ಮ ಮೇಲೆ ಯಾರೂ ನಮಗೆ ಅಂದರೆ ಟ್ವೆಂಟಿ ಕ್ರೋರ್ ಇನ್ವೆಸ್ಟ್ ಮಾಡೋಕ್ಕೆ ಬರಲಿಲ್ಲ, ಅದಕ್ಕೆ ನಾನು ಅವತ್ತು ಹೆಡ್ ಬುಷ್ ಶುರು ಮಾಡಿದೆ ಅಂತ ಡಾಲಿ ಅವ್ರು ಹೇಳ್ತಾರೆ. ಅಂದರೆ ನನ್ನ ಮಾರ್ಕೆಟ್ನ ನಾನು ವಿಸ್ತೀರ್ಣ ಮಾಡಿ ಅಲ್ಲಿಂದ ರಿಟರ್ನ್ ಬಂತಂದ್ರೆ ತೋರ್ಸೋಕ್ಕೆ. ಸೊ ಆ ನಿಟ್ಟಿನಲ್ಲಿ ನೀವು ಇದೇ ಥರ ಏನಾದ್ರು ಶುರು ಮಾಡಿದ್ರೆ ಪ್ರೊಡಕ್ಷನ್ ಯಾವ ಥರ ಮಾಡಬೇಕಂತ ಅನ್ನಿಸ್ತು ನಿಮಗೆ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಈ ಸಿನಿಮಾ ಆ್ಯಕ್ಚುಲಿ ಸುಮಾರು ಜನಕ್ಕೆ ಅಪ್ರೋಚ್ ಮಾಡಿದ್ದು ಇದೆ.
ಹ್ಞೂ
ನಾನು ನಿರ್ಮಾಣ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಸಿ ನಾನು ಅದೇ ಟೈಮಲ್ಲಿ ಮನೆ ಮಾಡೋಕ್ಕೆ ಹೊರಟಿದ್ದೆ. ನಂದು ಸಾಕಷ್ಟು ಬೇರೆ ಥರದ ಕಮಿಟ್ಮೆಂಟ್ಸ್ಗಳು ಇತ್ತು.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ನಾನು ಎಷ್ಟು ಮಟ್ಟಿಗೆ ನಿಭಾಯಿಸ್ತೀನಿ ಅಂತ ನನಗೆ ಒಂದು ಪ್ರಶ್ನೆ ಬಂದಾಗ ನಾನು ಸುಮಾರು ಜನಕ್ಕೆ ಅಪ್ರೋಚ್ ಮಾಡಿದ್ದೀನಿ ಪ್ರೊಡ್ಯೂಸ್ ಮಾಡೋದಕ್ಕೆ.
ಹ್ಞೂ
ನನಗೆ ಕಂಡಂಥ ವ್ಯಾಲ್ಯೂಸ್ ಅವ್ರು ಯಾರಿಗೂ ಕಾಣಿಸ್ಲಿಲ್ಲ ಅದರಲ್ಲಿ.
ಹ್ಞೂ
ಸೊ ಅದು ನಿಲ್ಲೋದು ಬೇಡ ಅಂತ ಅಂದ್ಬಿಟ್ಟು ನಾನು ಮಾಡ್ಕೊಂಡು ಹೋದೆ. ಇನ್ವೆಸ್ಟರ್ಸ್ನ ಹುಡ್ಕೋಣ, ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡ್ತಾ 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 ಇಲ್ಲಿವರೆಗೆ ಬಂದೆ.
ಹ್ಞೂ
ಇಲ್ಲಿವರೆಗೂ ಆ ದೇವ್ರು ಹೆಂಗೆ ಶಕ್ತಿ ಕೊಟ್ಟ, ಹೆಂಗೆ ತೊಗೊಂಡು ಬಂದೆ, ಅದು ನಿಜವಾಗ್ಲೂ ಒಂದು ಪ್ರಶ್ನೆ ಥರನೇ ಕಾಡುತ್ತೆ.
ಹ್ಞೂ
ಬಟ್ ಅಗೇನ್ ಕಂಟೆಂಟ್ ಮೇಲೇ ಒಂದು ಭರವಸೆ ಇರೋದ್ರಿಂದ ಮಾಡಿದ್ದು.
ಹ್ಞೂ
ಆ್ಯಂಡ್ ಅವರೆಲ್ಲ ಹೇಳಿದ್ದು ನಿಜ.
ಹ್ಞೂ
ಕೆಲವೊಂದು ಸಲ ಏನಾಗುತ್ತೆ, ನಾವು ನಂಬಿರ್ತಕ್ಕಂಥ ವಿಚಾರಗಳನ್ನು ರೆಗ್ಯುಲರ್ ಸಿನಿಮಾ ಪ್ರೊಡ್ಯೂಸ್ ಮಾಡೋರು ಅದು ಅಷ್ಟು ಸುಲಭವಾಗಿ ನಂಬಲ್ಲ.
ಹ್ಞೂ ಹ್ಞೂ
ನಮಗೆ ಒಂದು ಡ್ರೀಮ್ ಇರುತ್ತೆ, ನಾವು ಬಂದು ನಿಲ್ಲಬೇಕು, ಜನರ ವಿಶ್ವಾಸ ಗಳಿಸ್ಬೇಕು, ಜನರ ಅಭಿಮಾನ ಗಳಿಸ್ಬೇಕು. ಈ ನಂಬಿಕೆ ಇನ್ನೊಂದು ಸಿನಿಮಾದ ಮಾರ್ಕೆಟ್ ಕ್ರಿಯೇಟ್ ಆಗೋದು. ಏನು ಹೇಳ್ತಾರಲ್ಲ ಇವಾಗ, ಓ ಆ ಹೀರೋಗೆ ಮಾರ್ಕೆಟ್ ಇದೆ, ಈ ಹೀರೋಗೆ ಮಾರ್ಕೆಟ್ ಇಲ್ಲ ಅಂತ. ಮಾರ್ಕೆಟ್ ಬರೋದು ಸಿನಿಮಾ ಗೆದ್ದಾಗಲೇ. ಗೆಲ್ಲಬೇಕಂದ್ರೆ ನೀವೇನಾದರೂ ಹೊಸತನ ಮಾಡಬೇಕು, ಹೊಸ ಪ್ರಯತ್ನಗಳು ಮಾಡಬೇಕು, ಆವಾಗಲೇ ಜಂಪ್ ಆಗೋಕ್ಕೆ ಸಾಧ್ಯ, ಒಂದು ಸ್ಟೆಪ್ ಮೇಲ್ ಬರೋಕ್ಕೆ ಸಾಧ್ಯ. ರೆಗ್ಯುಲರ್ ಆಗಿ ಸಿನಿಮಾ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಸ್ ಪ್ರೊಡ್ಯೂಸ್ ಮಾಡೋರು ತಪ್ಪಲ್ಲ, ಅವ್ರು ಏನು ಸೇಫರ್ ಆ್ಯಂಗಲ್ಸ್ ಏನಿದೆ ಅದನ್ನು ನೋಡೇ ನೋಡ್ತಾರೆ. ಓ ಈ ಈ ಹೀರೋದು ಇಷ್ಟು ಬಿಸ್ನೆಸ್ ಆಗುತ್ತೆ, ಈ ಹೀರೋನ ಈ ಥರ ಜನ ನೋಡ್ತಾರೆ, ಇವನು ಲವರ್ ಬಾಯ್, ಇವನಿಗೆ ಲವರ್ ಸಿನಿಮಾ ಅಂದರೆ ಏನಂತಾರೆ ಲವ್ ಸ್ಟೋರಿ ಸಿನಿಮಾಗಳನ್ನೇ ಮಾಡ್ಕೊಂಡು ಹೋಗಬೇಕು, ಇವನ್ ಬಜೆಟ್ ಇಷ್ಟೇ, ಯಾಕಂದ್ರೆ ನಮ್ಮ ಹಿಂದಿನ ಸಿನಿಮಾ ಇಷ್ಟು ರಿಕವರಿ ಆಗಿತ್ತು, ಇಷ್ಟೇ ಬರುತ್ತೆ, ಇಷ್ಟೇ ನಾವು ಹಾಕ್ಬೋದು. ಸೊ ವ್ಯವಹಾರಸ್ಥರಾಗಿ ಬಿಸ್ನೆಸ್ ಮ್ಯಾನ್ ಆಗಿ ಅದು ಯೋಚನೆ ಮಾಡ್ತಾರೆ ಹೊರತು ಕ್ರಿಯೇಟಿವ್ನೆಸ್ನಲ್ಲಿ ಕ್ರಿಯೇಟರ್ ಆಗಿ ಥಿಂಕ್ ಮಾಡೋದು ಬಹಳ ಅಪರೂಪ. ನಾವು ಯಾವ ಥರದ ನಿರ್ಮಾಪಕರೇ ಇಲ್ವೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಹಳ ಅಪರೂಪ. ಆ ಅಪರೂಪದ ವ್ಯಕ್ತಿ ದುರದೃಷ್ಟ ನನಗೆ ಸಿಗ್ಲಿಲ್ಲ ಈ ಯುದ್ಧಕಾಂಡ ಮಾಡಕ್ಕೆ ಹೊರಟಾಗ. ಹಾಗಾಗಿನೇ ನಾನೇ ನಿರ್ಮಾಣ ಮಾಡಬೇಕಾಯ್ತು.
ಸರ್, ಈಗ ಯುದ್ಧ ಸೀಕ್ವಲ್ ಮೂವೀಸು ಯೂಶಲಿ ಕಷ್ಟ ಇರ್ತದೆ ಅದನ್ನು ತೊಗೊಂಡು ಹೋಗೋದಂದರೆ. ಆ ಸೀಕ್ವಲ್ ಇರಲಿಲ್ಲ ಅಂದರೂ ಅದೇ ನೇಮಲ್ಲಿ ತೊಗೊಂಡು ಹೋಗೋದು. ಯಾಕೆಂದರೆ ಯುದ್ಧಕಾಂಡ ಒನ್ನು ಹಿಟ್ಟಾಗಿತ್ತು, ಸಾಂಗ್ಸ್ಗಳೆಲ್ಲ ಬ್ಲಾಕ್ ಬಸ್ಟರ್ ಇತ್ತು ಇವತ್ತು ಕೂಡ. ಅದೇ ನೇಮಲ್ಲಿ ಯುದ್ಧಕಾಂಡ ಟು ಶುರು ಮಾಡಿದ್ದು, ಆ ಜವಾಬ್ದಾರಿ ಎಲ್ಲ ಹೇಗಿತ್ತು ಅಂತ ಸರ್?
ಸ್ಟಾರ್ಟಿಂಗ್ನಲ್ಲಿ ಹೆಸರು ಇಡಬೇಕಾದ್ರೆ ಅಫ್ಕೋರ್ಸ್ ಒಂದು ಎರಡು ಮೂರು ಸಲ ತಲೆನಲ್ಲಿ ಯೋಚನೆ ಬಂದಿದೆ, ಆ ಹೆಸರಿನ ಗೌರವಕ್ಕೆ ಧಕ್ಕೆ ಬರಬಾರ್ದು ಅನ್ನೋದು.
ಹ್ಞೂ
ಬಟ್ ಕಂಟೆಂಟ್ ಅಷ್ಟು ಸ್ಟ್ರಾಂಗ್ ಆಗಿದೆ ನಮ್ಮ ಈ ಯುದ್ಧಕಾಂಡ ಕಂಟೆಂಟ್ ಕೂಡ.
ಹ್ಞೂ
ಅದ್ರ ಹೆಸರನ್ನು ಮೇಲಕ್ಕೆ ತೊಗೊಂಡೋಗೋದು ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಧಕ್ಕೆ ಬರಲ್ಲ. ಅಷ್ಟು ಕಾನ್ಫಿಡೆನ್ಸ್ ಇರೋದ್ರಿಂದನೇ ಯಾವತ್ತೂ ಕೂಡ, ಅಂದರೆ ಯಾವಾಗ ನಾವು ಪ್ರಾಸೆಸ್ ಸ್ಟಾರ್ಟ್ ಮಾಡಿದ್ವಿ ತುಂಬ ಕಾನ್ಫಿಡೆನ್ಸ್ ಬಂತು. ಆ್ಯಂಡ್ ಇನ್ಫ್ಯಾಕ್ಟ್ ಆ ಟೈಟ್ಲ್ ಇದಕ್ಕೆ ಸ್ಟ್ರೆಂತ್ ಕೊಟ್ಟಿದೆ. ಟು ಬಿ ಫ್ರ್ಯಾಂಕ್, ನಾವು ಆ ಟೈಟ್ಲಿಗೆ ಎಷ್ಟು ನ್ಯಾಯ ಒದಗಿಸ್ತೀವಿ ಬಿಡ್ತೀವಿ ಅನ್ನೋದಕ್ಕಿಂತ ನಮ್ಮ ಕಥೆಗೆ ಆ ಟೈಟ್ಲ್ ತುಂಬ ಅಂದರೆ ತುಂಬ ಸ್ಟ್ರೆಂತ್ ಕೊಟ್ಟಿದೆ. ಸೊ ಹಂಗಾಗಿ ವೆರಿ ಕಾನ್ಫಿಡೆಂಟ್, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅಂದರೆ ಭಯ ಪಡೋದಾಗಲಿ, ಎಷ್ಟು ಜವಾಬ್ದಾರಿ ಇದೆ ಅದೆಲ್ಲ ಭಯ ಪಡೋಂಥ ಅವಶ್ಯಕತೆನೇ ಇಲ್ಲ.
ಸರ್, ನೀವು ಲಾಯರ್ ಜಾಬ್ ಮಾಡಿದ್ದೀರಾ, ಈ ಕೆಲವೊಂದು ಲಾಯರ್ ರೋಲ್ ಮಾಡಿದ್ದೀರಾ. ಕೆಲವೊಂದು ರೋಲ್ಗಳು ಹೆಂಗಿರ್ತವೆ ಅಂದರೆ ಅದಕ್ಕೆ ಒಂದು ಪ್ರಿಪ್ರೇಷನ್ ಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅವ್ರವ್ರ ಅಸೋಸಿಯೇಷನ್ಸ್ಗಳು ಇರ್ತವೆ, ಏನೇನೋ ಇರ್ತವೆ. ಆ ರೂಲ್ಸ್ಗಳು ಅಲ್ಲಿ ಫಿಲಮಲ್ಲಿ ಹಾಕ್ಬೇಕಾದ್ರೂ ಕೂಡ ಒಂದೊಂದು ನಂಬರ್ ಮಿಸ್ ಆದರೂ ಏನೇನೋ ಆಗ್ತವೆ. ಇದೆಲ್ಲ ಯಾವ ಥರ ಪ್ರಿಪೇರ್ ಆದರೆ ನಿಮ್ಮ ಕ್ಯಾರೆಕ್ಟ್ರಿಗೆ ನೀವು ಯಾವ ಥರ ಪ್ರಿಪೇರ್ ಆದ್ರಿ?
ಏ ಅದಕ್ಕೆ ತುಂಬ ತುಂಬ ಕಾನ್ಷಿಯ ಕಾನ್ಷಿಯಸ್ ಆಗಿ ಕಾಶಿಯಸ್ ಆಗಿ ಸಾಕಷ್ಟು ರಿಸರ್ಚ್ಗಳು ಅಧ್ಯಯನ ಮಾಡಿ, ಲಾಯರ್ಸ್, ಜಡ್ಜ್ ನಮ್ಮ ಮನೆಯಲ್ಲೇ ಇರೋದ್ರಿಂದ ನನಗೆ ಗೊತ್ತಿರ್ತಕ್ಕಂಥ ಎಷ್ಟೊಂದು ಲಾಯರ್ಗಳು ಎಲ್ಲರಿಗೂ ಒಂದು ಸುಮಾರು ಜನಕ್ಕೆ ಕೂತ್ಕೊಂಡು ಇನ್ ಕಾನ್ಫರೆನ್ಸ್ ಅವ್ರಿಗೆ ನರೇಷನ್ಸ್ ಕೊಟ್ಟು ಈ I P ಸಿಗಳನ್ನು ಯೂಸ್ ಮಾಡ್ತಿದ್ದೀವಿ, ಈ ಸೆಕ್ಷನ್ಸ್ಗಳನ್ನ ಬಳಸ್ತಿದ್ದೀವಿ, ಆಮೇಲೆ ಜಡ್ಜ್ ಈ ಥರದ ನಿರ್ಧಾರಗಳನ್ನ ಕೊಡ್ತಾರೆ, ಇದೆಲ್ಲ ಅವ್ರ ಅವ್ರ ಮುಂದೆ ಚರ್ಚೆ ಮಾಡಿ ಎಲ್ಲರೂ ಮೆಚ್ಚುಗೆ ಕೊಟ್ಟು ಎಲ್ಲರೂ ಚಪ್ಪಾಳೆ, ಸ್ಕ್ರಿಪ್ಟ್ ಲೆವೆಲಲ್ಲೇ ಎಲ್ಲರೂ ಚಪ್ಪಾಳೆ ತಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಅಷ್ಟು ಪ್ರಿಪರೇಷನ್ ಆದಮೇಲೆ ಇದನ್ನು ಸ್ಕ್ರೀನ್ ಮೇಲೆ ಹೋಗಿರೋದು. And not only lawyers, bar ಕೌನ್ಸಿಲಿಂದ ಮಾತ್ರ ಅಲ್ಲದೆ
ಹ್ಞೂ
ಸೆನ್ಸರ್ ಬೋರ್ಡಿಂದ ಕೂಡ ನಾವು ಕಮಿಟಿ ಮೆಂಬರ್ಸ್ನ ಕರೆಸಿ ಅವರಿಗೂ ಕಥೆ ಹೇಳಿದ್ದೀವಿ. ಅವರು ಕೂಡ ಮೆಚ್ಕೊಂಡ ಮೇಲೆ ಏನೇನು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಏನೇನು ಇರಲ್ಲ ಎಲ್ಲ ತಿಳ್ಕೊಂಡ ಮೇಲೇ ಶೂಟಿಂಗ್ ಹೋಗಿರೋದು.
ಸರ್ ಸೆನ್ಸರ್ ಏನಾಯಿತು ಸರ್? You ಆಯಿತಾ ಯು ಆಯಿತಾ?
ಸೆನ್ಸರ್ ಸೆವೆನ್ ಪ್ಲಸ್, ಏಳು ವರ್ಷದ ಮೇಲಿನ ಮಕ್ಕಳು ಸಿನಿಮಾ ನೋಡಬಹುದು.
ಹ್ಞೂ ಹ್ಞೂ ಸರ್, ಇವಾಗ ಒಂದು ಲಾಯರ್ ಮೇಲೆ ಒಂದು ಜೋಕ್ಸ್ ಇದೆ, ಆದರೆ ಹೆಂಗೆ ಹಾಂ ಯಾವ ಥರ ಕ್ರ್ಯಾಕ್ ಮಾಡ್ತೀರಾ?
ಲಾಯರ್ ಮೇಲೆ ಜೋಕ್ಸ್ ಇದೆಯಾ? ಇದ್ರ ಮೇಲೆ ಕೇಸ್ ಆದರೆ ನೀವು ಜವಾಬ್ದಾರರು.
ಅದ್ರ ಮೇಲೆ ಕೇಸ್ ಆಗಲ್ಲ ಸರ್.
ಹಾಂ,
ಈಗ lawyers fifty percent of the time ಏನು ಹೇಳ್ತಿರ್ತಾರೆ ಅಂತ?
lawyers fifty percent of the time ಏನು ಹೇಳ್ತಿರ್ತಾರ ಕೋರ್ಟಲ್ಲ?
ಹಾಂ, ಕೋರ್ಟಲ್ಲಿ. ಹಾಂ
ಇದು ಹಿಂಗೆ ತಮಾಷೆವಾಗಿ ಹೇಳಬೇಕಾ?
ಹಾಂ, ತಮಾಷೆಯಾಗಿ ಹೇಳಬೇಕು, ತಮಾಷೆಯಾಗಿ ಆನ್ಸರ್.
Your ಆನರ? ಹಾಂ,
ಹಾಂ, ಕರೆಕ್ಟ್. ಲಾಯರ್ಸು ಸ್ಲೀಪ್ ಮಾಡೋ ಆ, ಪ್ರತಿ ಸ್ಲೀಪ್ ಮಾಡ್ತಾರಲ್ಲ ನೈಟು, ಅವಾಗ ಒಂದು ಬಾಡಿ ಮೂಮೆಂಟು ಬಾಡಿ ಮೂಮೆಂಟ್ ಆಗ್ತಾ ಇರ್ತಾರೆ.
ಮಲ್ಗ ಮಲ್ಗ
ಅದು ಯಾವ ಬಾಡಿ ಮೂಮೆಂಟ್ ಇರೋದು ಹೇಳಿ?
ಲಾಯರ್ಸ್ದ
ಹಾಂ
ಬಾಯ್ನ?
ಹಾಂ ಹಾಂ, ಲಿಪ್, ಹೌದು.
ಹಾಂ ಹಾಂ,
ಇದು ಸುಮ್ಮನೆ ತಮಾಷೆಗೆ.
ಅಲ್ಲ ಕರೆಕ್ಟ್ ಅಲ್ಲ, ಪಾಪ ಅಷ್ಟು ಮಾತಾಡ್ತಾನೆ ಇರಬೇಕಲ್ಲ.
ಹೌದು ಹೌದು, ಲಿಪ್ ಮೂಮೆಂಟ್ ಆಗ್ತಿರ್ತದೆ ಅಂತ ಸರ್.
ಹಾಂ ಹಾಂ,
ಅದು ಈ ಕಾಮಿಡಿ ಹೊರತುಪಡಿಸಿ, ಅಂದರೆ ಈ ಕರೆಂಟ್ ಸಿಚುವೇಶನ್ ತಗೊಂಡಿದ್ದೀರಾ ಅಂದರೆ ಈ ಕರೆಂಟಲ್ಲಿ ಕೂಡ ತುಂಬ ರೇಪ್ ಅಟೆಂಪ್ಟ್ಸ್ಗಳು ಆಗ್ತಿದೆ, ಮುಚ್ಚಾಕೋದು, ದೊಡ್ಡ ದೊಡ್ಡ ಹೆಸರುಗಳೆಲ್ಲ ಬರ್ತಿದ್ದಾವೆ. ಅದೇ ಟೈಮಿಗೆ ರಿಲೀಸ್ ಕೂಡ ಆಗ್ತಿದೆ ಇದು. ಆ, ಇದ್ರ ಬಗ್ಗೆ ಏನಾರ ಇದೆಯಾ ಏನು ಅಂತ ಒಂದು ಪ್ರೆಸ್ ಮೀಟಲ್ಲಿ ಕೂಡ ಕೇಳ್ತಾ ಇದ್ರು, ಹೇಗೆ ಅಂತ ಸರ್?
ಅಲ್ಲ ಪೂರ್ತಿ ಪ್ರಶ್ನೆ ಅರ್ಥ ಆಗಲಿಲ್ಲ, ಹೇಗೆ ಏನು ಯಾ ಹಾಂ,
ಅದೇ ಹೆಸರು ತಗೊಳೋದು ಬದಲು ಅದೇ ಒಂದು ದೊಡ್ಡ ದೊಡ್ಡ ಸಂಸ್ಥೆ ಆ, ಆ, ಒಂದು ಹೆಣ್ಮಗುದೊಂದು ಇದಾಗ್ತದೆ, ಇಲ್ಲೂ ಕೂಡ ಹೆಣ್ಮಗುದೊಂದಿದೆ. ಪ್ರೆಸ್ ಮೀಟಲ್ಲಿ ಕೂಡ ಒಬ್ಬರು ಪ್ರಶ್ನೆ ಕೇಳಿದ್ರು, ಆ, ಅದ್ರ ಕೇಸ್ ಮೇಲೆ ಏನಾದ್ರು ತಗೊಂಡಿದ್ದೀರಾ ಅಂತ.
ಅಂದರೆ ಆ ಆ ಕೇಸ್ಗಳಿಂದ ಇನ್ಸ್ಪೈರ್ ಅದರಿಂದ ಏನಾದ್ರು ತೊಗೊಂಡಿದ್ದೀವಿ ಅಂತನಾ?
ಹಾಂ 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 ಹ್ಞೂ
ಅಲ್ಲ, ಆ ಪರ್ಟಿಕ್ಯುಲರ್ ಕೇಸ್ ಅಂತಲೇ ಅಲ್ಲ, ಹೆಣ್ಣಿನ ಬಗ್ಗೆ ಅಷ್ಟೇ.
ಹ್ಞೂ
ಈಗ ದೊಡ್ಡ ದೊಡ್ಡ ಹೆಸರು ಬರ್ತಾ ಇದೆ, ದೊಡ್ಡ ದೊಡ್ಡ ಸಂಸ್ಥೆ ಹೆಸರು ಬರ್ತಾ ಇದೆ, ಅದೆಲ್ಲದಕ್ಕಿಂತ ನಮ್ಮ ವಿಚಾರ ಇರೋದು ಆ ಹೆಣ್ಮಕ್ಳಿಗೆ ಅವ್ರ ಫ್ಯಾಮಿಲಿಗೆ ಆಗ್ತಿರ್ತಕ್ಕಂಥ ಮಾನಸಿಕ ವೇದನೆ, ಅವ್ರಿಗೆ ಆಗ್ತಿರ್ತಕ್ಕಂಥ ನೋವು, ಅವರು ಪಡ್ತಿರ್ತಕ್ಕಂಥ ಅವಮಾನಗಳು.
ಹ್ಞೂ ಹ್ಞೂ
ಅವತ್ತು ಒಂದಿನ ಅದೇನು ಕೆಟ್ಟ ಘಟನೆ ನಡೆಯುತ್ತಲ್ಲ, ಅದಕ್ಕಿಂತ ಜಾಸ್ತಿ ನೋವು ಇಡೀ ಫ್ಯಾಮಿಲಿ ಮತ್ತು ಹೆಣ್ಮಗು ಜೀವನ ಪರ್ಯಂತ ಪಡ್ತಿರ್ತಾರಲ್ಲ, ಆ ವಿಷಯ, ಅದ್ರ ಬಗ್ಗೆ ಏನು ಪರಿಹಾರ ಕೊಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಇವತ್ತು ಅದು ಯಾರೋ ಒಬ್ಬರು ಏನೋ ಒಂದು ದೌರ್ಜನ್ಯ ಮಾಡಿರ್ತಾರೆ, ಅತ್ಯಾಚಾರ ಮಾಡಿರ್ತಾರೆ, ಅದಕ್ಕೆ ನಾವು ಕೇಸ್ ಫೈಲ್ ಮಾಡಿರ್ತೀವಿ, ಅದಕ್ಕೆ ಶಿಕ್ಷೆ ಸಿಗುತ್ತೆ.
ಹ್ಞೂ
ಮಾನಸಿಕ ತೊಂದರೆಗೆ ಯಾರು ಕೊಡ್ತಾರೆ?
ಹ್ಞೂ
ಈ ಒಂದು ಎರಡು ವರ್ಷ ನಡೆಯುತ್ತೆ ಕೇಸ್, ಮೂರು ವರ್ಷ ನಡೆಯುತ್ತೆ, ಹತ್ತು ವರ್ಷ ನಡೆಯುತ್ತೆ, ಇಪ್ಪತ್ತು ವರ್ಷ ನಡೆಯುತ್ತೆ. ಅಷ್ಟು ವರ್ಷ ಅವ್ರು ಪಟ್ಟಂಥ ಮಾನಸಿಕ ಒತ್ತಡ, ಅದಕ್ಕೆ ಏನಿದೆ ಪರಿಹಾರ?
ಹ್ಞೂ ಸೊ ಇದಕ್ಕೇನು ಪರಿಹಾರ ಹೇಳಕ್ಕೆ ಹೊರಟಿದ್ದೀರಾ ಸರ್ yuddhakaanda two?
Yuddhakaanda two ನೋಡ್ಬೇಕು ನೀವು.
ಅಂದರೆ ಯೂಶಲಿ ಈ ಥರ ಫಿಲಮ್ಸ್ಗಳು ಏನಕ್ಕೆ ಬರ್ಬೇಕಂದ್ರೆ ಸರ್, ಈಗ ನೂರು ಜನರಲ್ಲಿ ಒಂದು ಇಬ್ಬರ ಒಂದು ಚೇಂಜ್ ಆದರೆ ಅಥವಾ ಏನಾರು ಬದಲಾವಣೆ ಆದರೆ.
ಕರೆಕ್ಟ್, ಅದೇ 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 ನನ್ನ ಮೋಟಿವ್ ಇರೋದು.
ಹ್ಞೂ
ಸಮಾಜದಲ್ಲಿ ಸುಧಾರಣೆ ಏನಾದರೂ ಒಂದು ಚೂರಾದರೂ ಆದರೆ, ಯಾವ ಎಷ್ಟು ಪರ್ಸೆಂಟೇಜ್ ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ಆದರೂ ಸಮಾಜದಲ್ಲಿ ಸುಧಾರಣೆ ಆದರೆ, ಒಂದು ಸ್ವಲ್ಪ ಆದರೂ ನ್ಯಾಯಾಂಗ ವ್ಯವಸ್ಥೆನಲ್ಲಿ ಸುಧಾರಣೆ ಆದರೆ ನಾನು ಈ ಸಿನಿಮಾ ಮಾಡಿದ್ದಕ್ಕೆ ಸಾರ್ಥಕತೆ ಆಗುತ್ತೆ.
ಹ್ಞೂ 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 ಸೊ ಈ ಸಿನಿಮಾ ಮಾಡಿದ್ದೀರಾ ಅಂದರೆ ಈ ಥರ ಕಂಟೆಂಟ್ ಬೇಸ್ಡ್ ಮೂವೀಸ್ ಏನಾಗ್ತವೆ ಅಂದರೆ ಪ್ರೇಕ್ಷಕರಲ್ಲಿ ಒಂದು ಹಿಡ್ದು ಹಿಡ್ಕೊಳೋದು ಕಷ್ಟ ಥಿಯೇಟ್ರಲ್ಲಾಗಲಿ ಜನಗಳನ್ನ, ಅಂದರೆ ಬೋರ್ ಆಗ್ಬಿಡೋದು, ಇಲ್ಲ ತುಂಬ ಮೋಟಿವ್ ಹೇಳ್ತವ್ರೆ ಅನಿಸ್ಬಿಡೋದು, ಆ ಥರ ಆ ನಿಟ್ಟಿನಲ್ಲಿ ಯಾವ ಥರ ಮಾಡಿದ್ದೀರಾ ಅಂತ.
ಏ ಇಲ್ಲ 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 ಇಲ್ಲ
ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಏನಾದ್ರು ಇದೆಯಾ, ಇಲ್ಲ ಬರೀ ಇದ್ರ ಮೇಲೆ ಹೋಗುತ್ತಾ, ಯಾವ ಥರ ಹೋಗುತ್ತೆ ಸರ್ ಇಡೀ ಸಿನಿಮಾ?
ಅಲ್ಲ, ಬೋರಿಂಗ್ ಫ್ಯಾಕ್ಟರ್ಸ್ ಅನ್ನೋದು ಇಲ್ವೇ ಇಲ್ಲ. ನೀವು ಯಾವಾಗ ಅಲ್ಲ, ಹ್ಯೂಮನ್ ಎಮೋಷನ್ಸ್ ಇದೆಯಲ್ಲ, ಅದು ಒಂದು ಗ್ರೇಟೆಸ್ಟ್ ಕಮಿಟ್ಮೆಂಟ್ ಅದು.
ಅಂದರೆ ಬೋರಿಂಗ್ ಅಂದರೆ ಅಲ್ಲ ಸರ್, ಅಲ್ಲ ಜಸ್ಟ್ ಹಾಂ ಹ್ಞೂ ಹ್ಞೂ
ನೀವು ಸಿನಿಮಾನಲ್ಲಿ ಇದು ಹೌದು ನನ್ನ ಫ್ಯಾಮಿಲಿಗೆ ಆಗಿದ್ದಿದ್ರೆ ಅಂತ ಒಂದು ಪ್ರಶ್ನೆ ಬಂದಾಗ, ನಿಮಗೆ ನೀವು ನಿಮ್ಮ ಅಕ್ಕ ತಂಗಿಂದ್ರನ್ನ ಅಲ್ಲಿ ಕಂಡಾಗ, ನಿಮ್ಮ ಮನೇಲಿ ಯಾರಾದರೂ ಸಣ್ಣ ಮಕ್ಕಳಿದ್ರೆ ಅವ್ರನ್ನ ನೀವು ಕಂಡಾಗ ಎಮೋಷ್ನಲಿ ಕನೆಕ್ಟ್ ಆದರೆ ಅಲ್ಲಿ ಎಂಟರ್ಟೈನ್ಮೆಂಟು ಬೋರ್ ಫ್ಯಾಕ್ಟರ್ ಬರೋದೇ ಇಲ್ಲ. It is A ಒಂದು ಸೀರಿಯಸ್ ಇಶ್ಯೂ ಅದು. ನನಗೆ ಗೊತ್ತಿರಂಗೆ ಪ್ರತಿಯೊಬ್ಬನು ಅದರಲ್ಲಿ ಇನ್ವಾಲ್ವ್ ಆಗ್ತಾನೆ ಒಂದು ಫೈಟಿಗೆ. ಹೌದು, ನ್ಯಾಯ ಸಿಗಬೇಕು ಅನ್ನೋದು ಅಂದರೆ ಎಡ್ಜ್ ಆಫ್ the ಸೀಟಲ್ಲಿ ನೀವು ಕೂತ್ಕೊಂಡು you will become Bharat.
ಹ್ಞೂ
ನನ್ನ ಪಾತ್ರ ಏನಿದೆಯಲ್ಲ ಅದು ಇಡೀ ಭರತಖಂಡನ್ನು ರಿಪ್ರೆಸೆಂಟ್ ಮಾಡೋಂಥ ಕ್ಯಾರೆಕ್ಟರ್. ಈ ಫೈಟಲ್ಲಿ, ಈ ಜರ್ನಿನಲ್ಲಿ ನೀವು ಅದ್ರ ಜೊತೆಗೆ ನೀವು ಇನ್ವಾಲ್ವ್ ಆಗೇ ಆಗ್ತೀರ. ನೀವು ಯಾವಾಗ ತನಕ ನಿಮ್ಮಲ್ಲಿ ಮನುಷ್ಯತ್ವ ಇಲ್ವೋ ನಿಮಗೆ ಸಿನಿಮಾ ಮೋಸ್ಟ್ಲಿ ಬೋರಿಂಗ್.
ಹ್ಞೂ
ಅಂದರೆ ಈ ಥರದ ವಿಷಯ ಇಶ್ಯೂಗಳು ಎಂಟರ್ಟೈನ್ಮೆಂಟ್ ಅಂದ್ಕೊಂಡು ಬಂದು ನನಗೇನೋ ಕಾಮಿಡಿ ಸಿಗುತ್ತೆ, ಡ್ಯಾನ್ಸ್ ಸಿಗುತ್ತೆ, ಐಟಮ್ ನಂಬರ್ ಸಿಗುತ್ತೆ ಅಂದರೆ ಯುದ್ಧಕಾಂಡ ಬರಬೇಡಿ.
ಹ್ಞೂ ಹ್ಞೂ ಹ್ಞೂ
ನೀವು ಸಮಾಜದಲ್ಲಿ ಏನಾದರೂ ಒಂದು ನನ್ನ ಇಲ್ಲ ಸಿನಿಮಾ, ಈಗ ನಾವು ಬ್ರೂಸ್ಲಿ ಸಿನಿಮಾಗಳು ಅವ್ರದ್ದೆಲ್ಲ ನೋಡಿದಾಗ ಚಿಕ್ಕವರಿದ್ದಾಗ ನಮಗೊಂದು ಫೈಟ್ ಮಾಡ್ಬೇಕು ಅನ್ಸೋದು. ನನಗೆ ಗೊತ್ತಿಲ್ಲ, ಯುದ್ಧಕಾಂಡ ಸಿನಿಮಾ ನೋಡಾದ್ಮೇಲೆ ನಾನು ಒಬ್ಬ ಗಂಡಸಾಗಿ ಬದುಕಬೇಕು ಅಂತ ಆಚೆ ಬರ್ತೀರ.
ಹ್ಞೂ ಹಾಂ ಕಂಪ್ಲೀಟ್ಲಿ ಯುದ್ಧಕಾಂಡ ಒನ್ಗೂ ಟೂಗೂ ಫುಲ್ ಡಿಫ್ರೆನ್ಸ್ ಇದೆ ಸರ್.
ರೀ
ಹಾಂ ಹ್ಞೂ ಯಾಕಂದ್ರೆ because ಯುದ್ಧಕಾಂಡ ಒನ್ನಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮಧ್ಯ ಮಧ್ಯದಲ್ಲಿ ಸಾಂಗ್ಸ್ಗಳೆಲ್ಲ ಒಂದು ಅದು ಇದು ಸಾಂಗ್ಸ್ ಇದೆ, ಇದರಲ್ಲೂ ಒಂದು ಸಾಂಗ್ ಸಖತ್ತಾಗಿದೆ.
ಹಾಂ, ತುಂಬ ಡಿಫ್ರೆನ್ಸ್ ಇದೆ ಆ ಕತೆಗೂ ಈ ಕತೆಗೂ. ಹಾಂ ಹಾಂ ಇತ್ತು, ಹೌದು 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 ಹಾಂ ಅಲ್ಲ, ಇದರಲ್ಲೂ ಸಾಂಗ್ ಎಲ್ಲ ಇದೆ, ಎಂಟರ್ಟೈನ್ಮೆಂಟ್ ಇಲ್ಲವೇ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಸಿನಿಮಾ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿರ್ತಕ್ಕಂಥ ಸಿನಿಮಾ ಅಲ್ಲ.
ಹ್ಞೂ ಹ್ಞೂ ಸರ್, ಈಗ ಮೇಕಿಂಗ್ ವಿಡಿಯೋ ನೋಡ್ತಾ ಇದ್ದೀವಿ, ಒಂದು ಮೇಕಿಂಗ್ ವಿಡಿಯೋ ಬಿಟ್ಟಿದ್ದೀರಾ, ಅದರಲ್ಲಿ ನೀವೇ ಡೈರೆಕ್ಷನ್ ಮಾಡ್ತಾ ಇದ್ದೀರಾ, ಅಂದರೆ ಡೈರೆಕ್ಟರ್ ಜೊತೆ ನಿಂತ್ಕೊಂಡು ಶಾರ್ಟ್ ಇಡೋದಾಗಲಿ ಪ್ರತಿಯೊಂದು ಹೇಳ್ತಾ ಇದ್ದೀರಾ, ಪ್ರೊಡಕ್ಷನ್ನು ಪ್ರೊಡ್ಯೂಸರು ನೀವೇ, ನೀವೇ ಆ್ಯಕ್ಟಿಂಗ್ ಕೂಡ, ಈ ಜವಾಬ್ದಾರಿ ಎಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರಿ ಅಂತ?
ಅಲ್ಲ, ಮಾಡಲೇಬೇಕಲ್ಲ, ಅದೊಂದು ಛಲ, ಒಂದು ಸಂಕಲ್ಪ ಇಟ್ಕೊಂಡು ಇಟ್ಕೊಂಡಾಗ ಸಿನಿಮಾ ನಾನು ಬರೀ ಓಕೆ ನಾನು ಇಷ್ಟು ಹಾಕ್ತೀನಿ ಇಷ್ಟು ತೆಗಿತೀನಿ ಅನ್ನೋದು ನನಗೆ ಸುಲಭವಾದ ವಿಚಾರ.
ಹ್ಞೂ
ಇವಾಗ ಅಜಯ್ ರಾವ್ ಪ್ರೊಡಕ್ಷನ್ಸ್ ಅಂತಂದರೆ ನಾನೊಂದು ಹಿಂದೆ ಮಾಡಿರ್ತಕ್ಕಂಥ ಸಿನಿಮಾ ಬಜೆಟ್ ಸ್ಕೇಲಲ್ಲೇ ನಾನು ಮಾಡಿ ಅದನ್ನು ವ್ಯಾಪಾರ ಮಾಡಿ ಅಲ್ಲಿಗೆ ಮುಗಿಸೋದು ನನಗೆ ನಿಜವಾಗ್ಲೂ ದೊಡ್ಡ ವಿಚಾರ ಅಲ್ಲ.
ಹ್ಞೂ
ನಾ ಈ ಹಿಂದೆ ಏನು ಮಾಡ್ತಾಯಿದ್ದೆ ಅದಕ್ಕಿಂತ ಮೂರು ಪಟ್ಟು ಜಾಸ್ತಿ ಬಜೆಟ್ ಆಗಿರೋದು, ಮೂರು ಪಟ್ಟು ಜಾಸ್ತಿ ಟೈಮ್ ತೊಗೊಂಡಿರೋದು. ಮೂರು ವರ್ಷ ನಾನು ಏನು ಮಾಡದೆ ಬರೀ ಇದರಲ್ಲೇ ಕೂತಿದ್ದೀನಿ.
ಹ್ಞೂ
ಆಮೇಲೆ ಎಲ್ಲನೂ ಏನು ಇದಕ್ಕೆ ಮುಡಿಪಾಗಿಟ್ಟಿರೋದು. ನನ್ನ ಟೈಮು, ನನ್ನ ದುಡ್ಡು, ಹಣ, ನನ್ನ ಫ್ಯಾಮಿಲಿ ಟೈಮ್ ಕೊಡೋದು ಎಲ್ಲ ಇದಕ್ಕೆ ನಾನು ಅಷ್ಟು ಪಣ ತೊಟ್ಟು ಇದಕ್ಕೆ ಮುಡಿಪಾಗಿಟ್ಟಿದ್ದೀನಲ್ಲ. ಸೊ ಆ ಸ್ಯಾಕ್ರಿಫೈಸಸ್ಸಿಗೆ ನಾವು ನಿಲ್ಲಬೇಕು. ಪ್ರತಿಯೊಂದು ಹಂತದಲ್ಲೂ, ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ನಿಂತು ಹೋರಾಟ ಟು the best ಬರೋದಕ್ಕೆ ಎಲ್ಲದರಲ್ಲೂ ನಾವು ಕಣ್ಣು ಜಾಗೃತಿಯನ್ನು ವಹಿಸಲೇಬೇಕಾಗತ್ತೆ.
ಹ್ಞೂ ಸರಿ, ಅಂದರೆ ಈ ಯುದ್ಧಕಾಂಡ ಇದಾಯಿತು. ನೆಕ್ಸ್ಟ್ ಯಾವ ಥರ ನೀವು ಮೂವೀಸ್ ಮಾಡಬೇಕು, ಅಲ್ಲ ನೀವೇ ಓನ್ ಪ್ರೊಡ್ಯೂ ಪ್ರೊಡಕ್ಷನಲ್ಲಿ ಇನ್ನೂ ನೆಕ್ಸ್ಟ್ ಮೂವೀಸ್ ಬರ್ತಾವ ಇಲ್ಲ ಬೇರೆಯವ್ರಿಗೆ ಮಾಡ್ತೀರಾ, ಇಲ್ಲ ನಿಮಗೆ ಮಾಡ್ತಾ ಹೋಗ್ತೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅಲ್ಲ, ನನಗೆ ಭಾಳ ದೊಡ್ಡ ಆಸೆ ಇದೆ. ಅಂದರೆ ಈ ನಿರ್ಮಾಣ ಸಂಸ್ಥೆ ಏನಿದೆಯಲ್ಲ, ಕೃಷ್ಣಲೀಲಾ ಆದಮೇಲೆ ಹತ್ತು ವರ್ಷ ಗ್ಯಾಪ್ ತಗೊಳ್ತು.
ಹ್ಞೂ ಹ್ಞೂ
ಇದಾದಮೇಲೆ ಈ ಸಿನಿಮಾ ಕೈ ಹಿಡಿದ್ರೆ ಖಂಡಿತ ಕಂಟಿನ್ಯೂಯಸ್ ಸಿನಿಮಾಗಳು ನನ್ನ ಪ್ರೊಡಕ್ಷನಿಂದ ಮಾಡ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ಅದು ಬೇರೆ ನಿರ್ಮಾಪಕರು ಬಂದರು ಅಥವಾ ಬರದೇ ಇದ್ರೂ ನನ್ನ ನಿರ್ಮಾಣ ಸಂಸ್ಥೆ ಜೊತೆ ಕೈ ಜೋಡಿಸ್ಕೊಂಡು ನಾನು ಅದರಲ್ಲಿ ವರ್ಕಿಂಗ್ ಪಾರ್ಟ್ನರ್ ಆಗ್ತೀನೋ, ನನ್ನ ಪ ಪ್ರೊಡಕ್ಷನ್ ಜೊತೆ ಕೊಲಾಬ್ ಆಗುತ್ತೋ ಏನೋ ಒಟ್ಟಿನಲ್ಲಿ ನನಗೆ ಗೊತ್ತಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಇದೇ ಜಾಗೃತಿ ವಹಿಸಿ ಗುಣಮಟ್ಟದ ಸಿನಿಮಾ, ಸ್ಟ್ರಾಂಗ್ ಕಂಟೆಂಟ್ಗಳು ಸಿನಿಮಾಗಳನ್ನ ಇಟ್ಕೊಂಡು ನಾ ತಡವಾದರೂ ಪರವಾಗಿಲ್ಲ, ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ನಾನು ಪ್ರೊಡ್ಯೂಸ್ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ನಾನು ಬೇರೆಯವ್ರಿಗೆ ಕೂಡ ಮಾಡ್ತಾಯಿದ್ದೀರಿ. ಹ್ಞೂ ಸರ್, ಆಮೇಲೆ ಇನ್ನೊಂದು ಒಂದು ಹಾಂ
ಅಲ್ಲಿ ನಾನೇ ಆ್ಯಕ್ಟ್ ಮಾಡ್ತೀನಿ ಅನ್ನೋದು ಅಲ್ಲ, ನಾನು ಹೇಳ ಬೆ ಬೇರೆಯವ್ರು ಆ್ಯಕ್ಟ್ ಮಾಡಿದ್ರು ಚ ತೊಂದರೆ ಇಲ್ಲ. ನನ್ನ ಪ್ರೊಡಕ್ಷನ್ ಸಂಸ್ಥೆಯಿಂದ ನನಗೆ ಆ ಥರದ್ದೊಂದು ಕೊಡುಗೆಗಳು ಕನ್ನಡ ಇಂಡಸ್ಟ್ರಿಗೆ ಬರಬೇಕು ನನ್ನ ಕಡೆಯಿಂದ.
ಹ್ಞೂ ಹ್ಞೂ ಸರ್, ಇನ್ನೊಂದೇನೆಂದರೆ ಈಗ ತಾಯಿ ಮಗಳ ಸೆಂಟಿಮೆಂಟ್ ಇರೋ ಸಿನಿಮಾಗಳೆಲ್ಲ ಆಲ್ಮೋಸ್ಟ್ ಬ್ಲ್ಯಾಕ್ ಬಸ್ಟರ್ ಆಗಿದೆ. ಅದ್ರ ಜೊತೆಗೆ ನೀವು ನಿಂತಿದ್ದೀರಾ, ನಿಮ್ಮ ಜೊತೆ ಇವಾಗ ಜನಗಳು ನಿಲ್ಲಬೇಕು. ಕೊನೆಗೆ ಪ್ರೇಕ್ಷಕರು ಬಂದು ನೋಡೋಂಥ ಜನಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ಅಲ್ಲ, ಅವ್ರಿಗೆ ಹೇಳೋಂಥದ್ದು ಏನಿಲ್ಲ, ಅವ್ರು ನಂಬ್ತಾರೆ.
ಹ್ಞೂ
ಅವರಿಗೆ ನಂಬಿಕೆ ಮಾಡೋಷ್ಟು, ಅಂದರೆ ಯಾವ್ದು ನಂಬಬೇಕು ಯಾವ್ದು ನಂಬಾರ್ದು ಅನ್ನೋದು ತಿಳ್ಕೊಳ್ಳೋಷ್ಟು ಶಕ್ತಿ ಸಾಮರ್ಥ್ಯ ಅವರಿಗಿದೆ. ನಾನು ಮಾತಾಡೋ ರೀತಿನಲ್ಲಿ, ನಾನು ಬಿಟ್ಟಿರ್ತಕ್ಕಂಥ ಸಿನಿಮಾ ತುಣುಕಲ್ಲಿ, ಈ ಸಿನಿಮಾನಲ್ಲಿ ವಿಷಯ ಇದೆ, ಇದನ್ನು ನಾವು ಚಿತ್ರಮಂದಿರದಲ್ಲಿ ನೋಡಬೇಕು ಬೇಡ ಅವ್ರಿಗೆ ಗೊತ್ತಿದೆ.
ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದ್ರಲ್ಲ ಪ್ರಚಾರ ಹೇಗೆ ಮಾಡ್ತಿದ್ದೀರ ಅಂತ, ನನಗೆ ಗೊತ್ತಿಲ್ಲ.
ಹ್ಞೂ
ನಾನು ಆನೆಸ್ಟಾಗಿ ಕೂತ್ಕೊಂಡಿದ್ದೀನಿ, ಪ್ರಾಮಾಣಿಕವಾಗಿ ಮಾತಾಡ್ತಾ ಇದ್ದೀನಿ.
ಹ್ಞೂ
ಏನೇ ಮಾತಾಡಿದ್ರು ಈಗ ಲಾಯರ್ ಹೆಂಗೆ ಹೇಳ್ತೀವಲ್ಲ ನಾವು, ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ನಾವು ಏನೇ ಹೇಳಿದ್ರು ನಿಜ ಹೇಳ್ತೀವಿ, ನಿಜ ಬಿಟ್ಟು ಬೇರೆ ಏನು ಹೇಳಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ರೀತಿ ನಾನು ಕೂಡ ಪ್ರೇಕ್ಷಕರಿಗೆ ನಾನು ಅದೇ ಪ್ರಮಾಣ ಮಾಡಿ ಹೇಳ್ತಿರೋದು. ನಾನು ನಂದು ಒಳ್ಳೆ ಪ್ರಯತ್ನ, ಪ್ರಾಮಾಣಿಕವಾದಂಥ ಪ್ರಯತ್ನ, ಅವರು ಸೆನ್ಸ್ ಮಾಡ್ತಾರೆ, ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತಾರೆ.
ಹ್ಞೂ
ನನಗೆ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ. ಕನ್ನಡಿಗರು ಈ ಸಿನಿಮಾನ ಗೆಲ್ಸೋದಲ್ಲದೆ ಅವರು ತಲೆ ಮೇಲೆ ಹೊತ್ಕೊಂಡು ಇದನ್ನು ದೇಶಾದ್ಯಂತ ತೊಗೊಂಡು ಹೋಗೇ ಹೋಗ್ತಾರೆ. It is a challenge.
So ಒಂದು ಮಾತು ಹೇಳಿದ್ರಿ, ಎವ್ರಿ ಬಿಸ್ನೆಸ್ ಮ್ಯಾನು ಸಾಲ ಮಾಡಿನೇ ನೆಕ್ಸ್ಟ್ ಪ್ರಾಜೆಕ್ಟಿಗೆ ಕೈ ಹಾಕೋದಂತ. ಮುಖೇಶ್ ಅಂಬಾನಿ ಕೂಡ ಮೊನ್ನೆ ಇದು ಮಾಡಿದ್ದಾರೆ ಅಂತ ದೊಡ್ಡ ಇದಾಗಿನೇ. ನೀವು ಕೂಡ ಈ ಸಿನಿಮಾಗೆ ಮಾಡಿದ್ದೀರಾ, ಅದು ತೀರಲಿ, ಇನ್ನೂ ಸಕ್ಸಸ್ಫುಲ್ ಹಿಟ್ ಆಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ sir. Thank you.
Thank you so much sir, thank you.